ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಸಮಾಜಶಾಸ್ತ್ರದ ಪರಿಚಯ, ವ್ಯಾಖ್ಯೆ, ವ್ಯಾಪ್ತಿ, ವಸ್ತು ವಿಷಯ ಎಲ್ಲವನ್ನು ಕೂಡ ನಿಮಗೆ ತಿಳಿಸಿಕೊಟ್ಟಿದ್ದೆ. ಹಾಗೆ ಸಮಾಜಶಾಸ್ತ್ರದ ಮೂಲ ಪುರುಷರು ಏನೆನ್ನುತ್ತಾರೆ ಎನ್ನುವಂಥದ್ದನ್ನು ನಾವೀಗ ನೋಡಬೇಕಾಗಿದೆ. ಸಮಾಜಶಾಸ್ತ್ರದ ಅರ್ಥವನ್ನು ಓದ್ಕೊಳ್ಳಿ. ಸಮಾಜಶಾಸ್ತ್ರದ ಅರ್ಥವನ್ನು ಓದಿದ ನಂತರ ಅದರ ವ್ಯಾಪ್ತಿ ಹಾಗೆಯೇ ಯಾವುದೆಲ್ಲ ವಸ್ತು ವಿಷಯವನ್ನು ಓದ್ಕೊಳ್ಳಿ. ಅದಾದ ನಂತರ ಪ್ರಾಮುಖ್ಯತೆಯನ್ನು, ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನಂತರ ಆ ಪಾಯಿಂಟ್ಸನ್ನು ನಮಗೆ ಯಾವ ರೀತಿ ಜನರಲ್ಲಾಗಿ ಬರಿತಾ ಹೋಗ್ಬೋದು. ಜನರಲ್ಲಾಗಿ ಅಂದರೆ ಒಂದು ಸಮಾಜದಲ್ಲಿ ಆಗುವಂತಹ, ನಮ್ಮ ಸುತ್ತಮುತ್ತ ಆಗುವಂತಹ ವಿಷಯಗಳಿರೋದ್ರಿಂದ ಅದನ್ನೇ ಆ ರೀತಿಯಾಗಿ ಬರಿತಾ ಹೋದರೆ ಆಯಿತು. ಇನ್ನು ಸಮಾಜಶಾಸ್ತ್ರದಲ್ಲಿ ಮೂಲ ಪುರುಷರು ಏನೆನ್ನುತ್ತಾರೆ ಎನ್ನುವಂಥದ್ದು ಮುಖ್ಯವಾಗಿರುವಂಥದ್ದು. ಅದರಲ್ಲಿ Auguste Comte, Herbert Spencer, Emile Durkheim, Karl Marx ಮತ್ತು ಮ್ಯಾಕ್ಸ್ ವೆಬರ್. ಮುಖ್ಯವಾಗಿ ಮೊದಲನೆಯವರು ಆಗಸ್ಟ್ ಕಾಮ್ಟ್. ಆಗಸ್ಟ್ ಕಾಮ್ಟ್ ನಮ್ಮ ಸಮಾಜಶಾಸ್ತ್ರದ ಪಿತಾಮಹ ಆಗಿರುವ ಅವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞ. ಅವರು ಫ್ರಾನ್ಸಿನವರು. ಅಗಸ್ಟ್ ಕಾಮ್ಟರವರು ಫ್ರಾನ್ಸಿನವರು. ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞ ಅಗಸ್ಟ್ ಕಾಮ್ಟರವರು ಅವರು ನಮ್ಮ ಸಮಾಜಶಾಸ್ತ್ರದ ಪಿತಾಮಹ ಎಂದು ಪರಿಗಣಿಸಲಾಗಿದೆ. ಅವರು ಯಾರಿಂದ ಪ್ರಭಾವಿತರಾಗಿದ್ದಾರೆ ಅಂದರೆ ಸೈಂಟ್ ಸೈಮನ್ ಅವರಿಂದ ಪ್ರಭಾವಿತಗೊಂಡಿರುವಂಥದ್ದು ಗೊಂಡಿರುವಂಥದ್ದವರು. ನಾನು ಇಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡಲಿಲ್ಲ. ನಾವು ಓದ್ತಾ ಓದ್ತಾ ನಾವೇನು ಮಾಡಬೇಕು, ಗುರುತನ್ನು ಹಾಕ್ಕೊಳ್ಬೇಕು. ಅದರಲ್ಲಿ ಬರುವಂತಹ ಮುಖ್ಯವಾದ ವಿಚಾರಗಳನ್ನು ಗುರುತನ್ನು ಹಾಕ್ಕೊಂಡ್ರೆ ನಂತರ ಓದಬೇಕಾದ್ರೆ ನಾವು ಆ ಗುರುತನ್ನು ಹಾಕಿರುವಂಥದ್ದನ್ನು ಮಾತ್ರ ಓದ್ತಾ ಹೋಗಬೇಕು. ಅಗಸ್ಟ್ ಕಾಮ್ಟ್ ಅವರು ಫ್ರಾನ್ಸಿನ ಕ್ರಾಂತಿ ಮತ್ತು ಕೈಗಾರಿಕಾ ಕ್ರಾಂತಿ ಈ ಎರಡು ಕ್ರಾಂತಿಗಳನ್ನು ಕಣ್ಣಾರೆ ಕಂಡಂಥವರು ಅಗಸ್ಟ್ ಕಾಮ್ಟ್. ಯಾವುದೆಲ್ಲ ಕ್ರಾಂತಿಯನ್ನು ನೋಡಿದ್ದಾರೆ ಅವರು? ಫ್ರಾನ್ಸಿನ ಕ್ರಾಂತಿಯಾಗಿರುವಂಥದ್ದು, ಹಾಗೆಯೇ ಕೈಗಾರಿಕಾ ಕ್ರಾಂತಿಯಾಗಿರುವಂಥದ್ದನ್ನು ನೋಡಿದ್ದಾರೆ. ಫ್ರಾನ್ಸಿನ ಕ್ರಾಂತಿಯಿಂದ ಏನಾಯಿತು, ಕೈಗಾರಿಕಾ ಕ್ರಾಂತಿಯಿಂದ ಏನಾಯಿತು ಅಂತ ತಿಳ್ಕೊಳ್ಳುವ. ಫ್ರಾನ್ಸಿನಲ್ಲಿ ಸಾಂಪ್ರದಾಯಿಕ ಸಮಾಜದ ವಿನಾಶ. ಫ್ರಾನ್ಸಿನ ಕ್ರಾಂತಿಯಿಂದಾಗಿ ಫ್ರಾನ್ಸಿನಲ್ಲಿನ ಸಾಂಪ್ರದಾಯಿಕ ಸಮಾಜದ ವಿನಾಶವನ್ನು ಹಾಗೂ ಒಂದು ಪ್ರಜಾಪ್ರಭುತ್ವ ಸಮಾಜದ ಸ್ಥಾಪನೆಯನ್ನು ಒಂದು ಕ್ರಾಂತಿ ಸೃಷ್ಟಿಸಿದೆ. ಇನ್ನೊಂದು ಜನರ ಜೀವನ ವಿಧಾನದಲ್ಲಿ ಬದಲಾವಣೆಯನ್ನು ತಂದು ಯಾಂತ್ರಿಕ ಉತ್ಪಾದನೆಯ ಔದ್ಯಮಿಕ ವ್ಯವ ವ್ಯವಸ್ಥೆ ಎಲ್ಲ ದಾರಿ ಮಾಡಿಕೊಟ್ಟಿತು.
ಫ್ರಾನ್ಸಿನ ಕ್ರಾಂತಿಯು ಸಮುದಾಯದ ನೈತಿಕ ಸೌಧವನ್ನು ಶಿಥಿಲಗೊಳಿಸಿತು. ಅಂದರೆ ಒಂದು ನೈತಿಕ ಸಮಾಜದಲ್ಲಿರುವಂತಹ ನೈತಿಕ ವಿಷಯವನ್ನು ಅದು ಹಾಳು ಮಾಡಿತು, ಶಿಥಿಲಗೊಳಿಸಿತು ಫ್ರಾನ್ಸಿನ ಕ್ರಾಂತಿ. ಕೈಗಾರಿಕಾ ಕ್ರಾಂತಿಯು ಏನು ಮಾಡಿತು? ಬಡತನ ಉಂಟು ಮಾಡಿತು, ನಗರದ ಕೊಳಗೇರಿ ಉಂಟಾಯಿತು, ಬಡವರನ್ನು ಶೋಷಿಸುವಂತಹ ಬಂಡವಾಳಶಾಹಿ ವರ್ ಉಗಮ ಆಯಿತು. ಹೆಚ್ಚಿನ ಪ್ರಮಾಣದ ಗ್ರಾಮೀಣ ಪ್ರದೇಶದಿಂದ ಉದ್ಯೋಗ ರಹಿತ ರೈತರು ಏನು ಮಾಡಿದರು? ನಗರಗಳಿಗೆ ಅವಕಾಶಗಳಾಗಿ ಹುಡುಕಿಕೊಂಡು ನಗರಕ್ಕೆ ಬಂದು ಬಂದು ವಲಸೆ ಬರತೊಡಗಿದರು. ಕೃಷಿ ವ್ಯವಸ್ಥೆಯು ಮುರಿದು ಬಿತ್ತು. ಇದೆಲ್ಲವೂ ಕೂಡ ಕೈಗಾರಿಕಾ ಕ್ರಾಂತಿಯಿಂದ ಆದಂತಹ ಪರಿಣಾಮ. ಆಗಸ್ಟ್ ಕಾಮ್ಟರವರನ್ನು ಸಾಮಾಜಿಕ ಕಾರ್ಯಕರ್ತನೆಂದಲೂ ಕೂಡ ಕರೀತಾರೆ. ಕೆಲವೊಮ್ಮೆ ಅವರು ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಆಗಸ್ಟ್ ಕಾಮ್ಟರವರ ಬಗ್ಗೆ ಬರೆಯಿರಿ ಅಂತ ನೇರವಾಗಿ ಕೇಳಿದಾಗ ನಾವು ಇದನ್ನೆಲ್ಲವನ್ನು ಕೂಡ ಬರಿತಾ ಹೋಗಬೇಕು. ಅವರು ಎರಡು ಕ್ರಾಂತಿಯನ್ನು ಕಣ್ಣಾರೆ ಕಂಡಂಥವರು, ಫ್ರಾನ್ಸಿನ ಕ್ರಾಂತಿ ಮತ್ತು ಕೈಗಾರಿಕಾ ಕ್ರಾಂತಿ. ಕೈಗಾರಿಕಾ ಕ್ರಾಂತಿಯ ಪರಿಣಾಮ ಏನಾಯಿತು ಎನ್ನುವಂಥದ್ದನ್ನು ಬರಿಬೇಕು, ಅದ ಹಾಗೆಯೇ ಫ್ರಾನ್ಸಿನ ಕ್ರಾಂತಿಯ ಪರಿಣಾಮ ಏನಾಯಿತು ಅಂತ ಬರಿಬೇಕು. ಕೆಲವೊಮ್ಮೆ ಅವರು ಆಗಸ್ಟ್ ಕಾಮ್ಟರ ಪ್ರಶ್ನೆಯಲ್ಲಿ ಮತ್ತೊಂದು ಕೇಳಿದ್ದಾರೆ, ಅವರ ಮೂರು ಹಂತಗಳ ನಿಯಮವನ್ನು ತಿಳಿಸಿ ಅಂತ. ಆಗಸ್ಟ್ ಕಾಮ್ಟನ ವಿಚಾರ ಬಂದಾಗ, ಅವರ ವಿಚಾರ ಬಂದಾಗ ಮೂರು ಹಂತಗಳ ನಿಯಮ ತುಂಬಾ ಪ್ರಸಿದ್ಧವಾಗಿರುವಂಥದ್ದು. ಆ ಮೂರು ಹಂತಗಳ ನಿಯಮ ಏನು? ಆಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮಗಳ ಬಗ್ಗೆ ಕೇಳ್ತಾ ಹೋಗ್ತಾರೆ. ಆವಾಗ ನಾವು ಬರೀಬೇಕಾಗ್ತದೆ ಅವರ ಮೂರು ಹಂತಗಳ ನಿಯಮ. ಮತ ಧರ್ಮಶಾಸ್ತ್ರೀಯ ಹಂತ, ಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ಆಮೇಲೆ ವಾಸ್ತವತಾ ಹಂತ ಎನ್ನುವಂತಹ ಮೂರು ಹಂತಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಒಂದು ಮತ ಧರ್ಮಶಾಸ್ತ್ರೀಯ ಹಂತ, ಎರಡು ಅಮೂರ್ತ ಹಂತ, ಮೂರು ವಾಸ್ತವತಾ ಹಂತ. ಮೊದಲನೇದು ಏನಾಯಿತು? ಮೊದಲ ಹಂತದಲ್ಲಿ ಅಂದರೆ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ವಸ್ತುದೇವರ ದೇವತಾರಾಧನೆಯನ್ನು ಮಾಡುವಂಥದ್ದು, ಬಹುದೇವತಾರಾಧನೆಯನ್ನು ಮಾಡುವಂಥದ್ದು, ಏಕದೇವತ ಆರಾಧನೆಯನ್ನು ಮಾಡುವುದು ಪ್ರಮುಖ ಧರ್ಮಗಳು ಈ ಅವಧಿಯಲ್ಲಿ ಜನ್ಮ ತಾಳಿರುವಂಥದ್ದು. ಅಂದರೆ ವಸ್ತುವಿಗೂ ಕೂಡ ದೇವರಂತ ಪೂಜೆ ಮಾಡುವಂಥದ್ದು, ತುಂಬ ದೇವರನ್ನು ಕೂಡ ಪೂಜೆ ಮಾಡುವಂಥದ್ದು, ಅವರವರ ದೇವರು ಅಂತ ಏಕದೇವರನ್ನು ಕೂಡ ಪೂಜೆಯನ್ನು ಮಾಡುವಂಥದ್ದು. ಈ ಒಂದು ಮೊದಲ ಹಂತದಲ್ಲಿ ಏನಾಯಿತು ಅಂದರೆ ದೇವರ ಆಶೀರ್ವಾದದ ಫಲ ಎಂದು ವಿವರಿಸಲಾಗ್ತದೆ. ಮೊದಲ ಹಂತದಲ್ಲಿ ಮಾನವನ ಮನಸ್ಸು ದೇವರುಗಳು ದೇವತೆಯರುಗಳ ಚಿಂತನೆಯಲ್ಲಿ ಮಗ್ನ ಆಗಿತ್ತು. ಆರಂಭದಲ್ಲಿ ಏನಾಗಿತ್ತು ಅಂದರೆ ಅವರ ಸಂಪೂರ್ಣ ಮನಸ್ಸು ದೇವರ ಬಗ್ಗೆ ಇತ್ತು. ದೇವರನ್ನು ಯೋಚನೆ ಮಾಡುವಂಥದ್ದು, ದೇವತೆಗಳ ಚಿಂತನೆಯನ್ನು ಮಾಡುವಂಥದ್ದು, ಅದು ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಬಂತು. ಎರಡನೇ ಹಂತಕ್ಕೆ ಬಂದಾಗ ಏನಾಯಿತು? ಅಮೂರ್ತ ಹಂತ ಬಂತು. ಎರಡನೇ ಹಂತದಲ್ಲಿ ಅಮೂರ್ತ ಹಂತಕ್ಕೆ ಬಂದಾಗ ಮನುಷ್ಯನಿಗೆ ಗೊತ್ತಾಗಲಿಕ್ಕೆ ಆರಂಭ ಆಯಿತು, ಮನಸ್ಸು ಒಂದು ಅತಿಮಾನುಷ ಶಕ್ತಿಯ ಪರಿಣಾಮದಿಂದ ಎಲ್ಲರಲ್ಲಿ ಎಲ್ಲದರಲ್ಲಿಯೂ ಕೂಡ ದೇವರಿದ್ದಾನೆ.
ಈಗ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ದೇವರಿದ್ದಾನೆ, ಕಲ್ಲಿನಲ್ಲಿಯೂ ಮಣ್ಣಿನಲ್ಲಿ ಎಲ್ಲದರಲ್ಲಿ ಕೂಡ ದೇವರಿದ್ದಾನೆ. ಆದ್ದರಿಂದ ಪ್ರತ್ಯೇಕವಾಗಿ ಅದನ್ನು ಪೂಜೆ ಮಾಡುವಂಥದ್ದಿಲ್ಲ, ಎಲ್ಲ ಕಡೆಯೂ ದೇವರಿರುವುದರಿಂದ ದೇವರನ್ನು ಎಲ್ಲ ಎಲ್ಲಿಯೂ ಬೇಕಾದರೂ ಪೂಜೆ ಮಾಡ್ಬೋದು ಎನ್ನುವಂಥ ಮನಸ್ಥಿತಿ ಅವನಿಗೆ ಬಂತು. ಆ ಸಂದರ್ಭದಲ್ಲಿ ಧಾರ್ಮಿಕ ವಿಚಾರಣೆಗಳಲ್ಲಿ ಸುಧಾರಣೆಗಳಾಗ್ತಾ ಬಂತು, ಅಂದರೆ ಬದಲಾವಣೆಗಳಾಗ್ತಾ ಬಂತು. ಮನಸ್ಸು ಬದಲಾವಣೆ ಆದಾಗ ಎಲ್ಲ ರೀತಿಯ ವಿಚಾರಗಳು ಬದಲಾವಣೆಗಳಾಗುವಂಥದ್ದು ಕಾಣ್ಬೋದು. ಇನ್ನು ಮೂರನೇದು ವಾಸ್ತವತ ಹಂತ. ಈ ವಾಸ್ತವತ ಹಂತದ ಬೆಳವಣಿಗೆಯು ಕೊನೆಯ ಹಂತವಾಗಿರುವಂಥದ್ದು. ಒಂದು ಮತಧರ್ಮಶಾಸ್ತ್ರೀಯ ಹಂತ, ಎರಡು ಅಮೂರ್ತ ಹಂತ, ಮೂರು ವಾಸ್ತವತ ಹಂತ. ಈ ಹಂತಗಳಲ್ಲಿ ಕೊನೆಯ ಹಂತದಲ್ಲಿ ಏನಾಯಿತು ಅಂದರೆ ವೈಜ್ಞಾನಿಕ ನಿಯಮಗಳನ್ನು ತಿಳ್ಕೊಂಡ್ರು. ದೇವರು ಅವರವರ ಮನಸ್ಸಿಗೆ ತಕ್ಕಂತೆ ಎನ್ನುವಂಥದ್ದನ್ನು ಅವರಿಗೆ ಗೊತ್ತಾಯಿತು, ಮನುಷ್ಯರಿಗಾಯಿತು. ಅವರವರ ಮನಸ್ಸಿನ ಭಾವಕ್ಕೆ ಯಾವ ರೀತಿ ಆ ರೀತಿ ಪೂಜೆ ಮಾಡುವಂಥದ್ದು, ಮಾಡಲೇಬೇಕು ಎನ್ನುವಂಥ ಒತ್ತಾಯವೇನಿಲ್ಲ, ಅವರವರ ಮನಸ್ಸಿಗೆ ಯಾವ ರೀತಿ ಇದೆ ಎನ್ನುವಂಥದ್ದನ್ನು ಅವ್ರು ಹೇಳ್ತಾಯಿದ್ರು. ವೈಜ್ಞಾನಿಕ ನಿಯಮಗಳನ್ನು ಅನುಸಾರ ಮಾಡ್ತಾಯಿದ್ರು. ಈಗ ಮೊದಲ ಧರ್ಮ ಮೊದಲ ಹಂತ ಯಾವುದಾಗಿತ್ತು? ಮತಧರ್ಮಶಾಸ್ತ್ರೀಯ ಹಂತ. ಆ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಯಾರಿದ್ರು? ಪುರೋಹಿತರು, ಸೈನಿಕರು ಪ್ರಭುತ್ವವನ್ನು ಸಾಧಿಸ್ತಾ ಇದ್ರು. ಆಗ ಇದ್ದ ಪುರೋಹಿತರು, ಸೈನಿಕರು ಪ್ರಭುತ್ವವನ್ನು ಸಾಧಿಸ್ತಾ ಇದ್ದಂತು. ಅಮೂರ್ತ ಹಂತ ಎರಡನೇ ಹಂತಕ್ಕೆ ಬಂದಾಗ ಚರ್ಚ್ಮನ್, ವಕೀಲರು ಪ್ರಭುತ್ವ ಸಾಧಿಸಿದ್ದಾರೆ. ಇನ್ನು ಕೊನೆಯದಾಗಿ ವಾಸ್ತವತ ಹಂತಕ್ಕೆ ಬಂದಾಗ ಅಲ್ಲಿ ಯಾರು ಪ್ರಭುತ್ವವನ್ನು ಸಾಧಿಸಿದ್ದಾರೆ ಅಂದರೆ ಕೈಗಾರಿಕೋದ್ಯಮಿಗಳು ಮತ್ತು ವಿಜ್ಞಾನಿಗಳು ಪ್ರಭುತ್ವವನ್ನು ಸಾಧಿಸಿರುವಂಥದ್ದು. ಇದೆಲ್ಲ ಕೂಡ ಅಗಸ್ಟ್ ಕಾಮ್ಟರ್ ಅವರ ಪ್ರಗತಿಯ ಸಿದ್ಧಾಂತಗಳು. ಅವರ ಪ್ರಗತಿಯ ಸಿದ್ಧಾಂತಗಳು ಮೂರು ಹಂತಗಳ ನಿಯಮ ಅಂತ ಹೇಳುವಂಥದ್ದು. ಈ ಮೂರು ಹಂತಗಳ ನಿಯಮ ಅಲ್ಲಿ ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ ಮತ್ತು ವಾಸ್ತವತ ಹಂತವನ್ನು ಮೂರು ಹಂತಗಳ ಅಗಸ್ಟ್ ಕಾಮ್ಟ್ ಅವರ ಮೂರು ಹಂತಗಳ ನಿಯಮ ಅಂತ ಹೇಳಿ ಆ ಮೂರು ಪಾಯಿಂಟ್ಸನ್ನು ಬರೆದು ಆ ಮೂರು ಪಾಯಿಂಟ್ಸನ್ನು ಕೂಡ ವಿವರಿಸ್ತಾ ವಿವರಿಸ್ತಾ ಬರಿಬೇಕು. ಐದು ಅಂಕಕ್ಕೆ ಬಂದಾಗ ಒಂದೂವರೆ ಪುಟದಷ್ಟು, ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟು, ಹದಿನೈದು ಅಂಕಕ್ಕೆ ಬಂದಾಗ ನಾಲ್ಕರಿಂದ ಐದು ಪುಟದಷ್ಟಾದರೂ ಕೂಡ ಬರೀರಿ ಸ್ನೇಹಿತರೆ. ಇಷ್ಟೇ ಬರಿಬೇಕು, ಇಷ್ಟೇ ಪುಟ ಬರಿಬೇಕು ಎನ್ನುವಂತಹ ನಿಯಮ ಏನೂ ಇಲ್ಲ. ಆದರೆ ನಿಮಗೆ ಅಂಕಗಳನ್ನು ಸಿಗುವ ರೀತಿಯಲ್ಲಿ ಬದಲಾವಣೆಗಳಾಗ್ತದೆ. ಆದ್ದರಿಂದ ಅಷ್ಟಾದರೂ ಕೂಡ ಬರೆಯಿರಿ. ಸಮಯದ ಅವಕಾಶ ಇಲ್ಲ, ತೀರಾ ಕಡಿಮೆ ಇದೆ ಅಥವಾ ನಾನು ತುಂಬ ನಿಧಾನದಲ್ಲಿ ಬರೆಯುವಂಥದ್ದು ಅಂತಾದರೆ ಸ್ವಲ್ಪ ಬೇಗ ಬರೀಲಿಕ್ಕೆ ಅಭ್ಯಾಸ ಮಾಡಿಕೊಳ್ಳಿ. ಹಾಗೆಯೇ ಸ್ವಲ್ಪ ಕಡಿಮೆ ಪೇಜನ್ನೇ ಬರಿಬೇಕಾಗ್ತದೆ. ಯಾಕಂದರೆ ಎಲ್ಲವನ್ನು ಕೂಡ ಕವರ್ ಮಾಡಬೇಕು, ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ, ಯಾವುದನ್ನು ಕೂಡ ಬಿಟ್ಟು ಬರಬೇಡಿ ಸ್ನೇಹಿತರೆ, ಎಲ್ಲವನ್ನು ಕೂಡ ಬರದೇ ಬರ ಬರಬೇಕು. ಇನ್ನು ಅಗಸ್ಟ್ ಕಾಮ್ಟರ್ ಅವರು ಎರಡು ವಿಷಯಗಳ ಬಗ್ಗೆ ಹೇಳ್ತಾರೆ. ಅದು ಸಾಮಾಜಿಕ ಸ್ಥಿತಿ ಸಾಮಾಜಿಕ ಸ್ಥಿತಿಶಾಸ್ತ್ರ ಮತ್ತು ಸಾಮಾಜಿಕ ಗತಿಶೀಲ ಶಾಸ್ತ್ರ. ಸಾಮಾಜಿಕ ಸ್ಥಿತಿಶಾಸ್ತ್ರ ಅಂದ್ರದಲ್ಲಿ ಕುಟುಂಬ ಬರ್ತದೆ, ರಚನೆ, ಸಾಮಾಜಿಕ ರಚನೆ ಎಲ್ಲ ಬರುವಂಥದ್ದು ಸಾಮಾಜಿಕ ಸ್ಥಿತಿಶಾಸ್ತ್ರದಲ್ಲಿ. ಇನ್ನು ಸಾಮಾಜಿಕ ಗತಿಶೀಲ ಶಾಸ್ತ್ರದಲ್ಲಿ ಯಾವ ರೀತಿ ಬರ್ತದೆ ಅಂದರೆ ಭೌತಿಕ ಪ್ರಗತಿ, ಭೌತಿಕ ಪ್ರಗತಿ, ಬೌದ್ಧಿಕ ಪ್ರಗತಿ, ನೈ ನೈತಿಕ ಪ್ರಗತಿ ಅನ್ನುವಂತಹ ಮೂರು ಪ್ರಗತಿಗಳು ಬರ್ತದೆ. ಭೌತಿಕ ಪ್ರಗತಿ, ಬೌದ್ಧಿಕ ಪ್ರಗತಿ, ನೈತಿಕ ಪ್ರಗತಿಯಂತಹ ವಿಷಯಗಳು ಸೇರಿಕೊಂಡಿರುವಂಥದ್ದನ್ನು ಕಾಣ್ಬೋದು. ಇನ್ನು ಮಾನವತಾ ಧರ್ಮ, ಹೊಸ ಧರ್ಮದ ವಿಚಾರವನ್ನು ಮಂಡಿಸಿದಾಗ ಮಾನವತಾ ಧರ್ಮ ಬರ್ತದೆ. ಮಾನವತಾ ಧರ್ಮದ ಬಗ್ಗೆ ಕೂಡ ಅವರು ವಿಚಾರವನ್ನು ತಿಳಿಸ್ತಾರೆ. ಈ ರೀತಿಯಾಗಿ ಚಾಲ್ತಿಯಲ್ಲಿರುವ ವಿಚಾರಗಳಿಗೆ ವಿರುದ್ಧವಾಗಿ ಹೋದಂತಹ ಅಗಸ್ಟ್ ಕಾಮ್ಟರು ಸಮಾಜಶಾಸ್ತ್ರವು ಸಮಾಜದಲ್ಲಿ ಸಾಮಾಜಿಕ ವ್ಯವಸ್ಥೆ ಮತ್ತು ಸಾಮರಸ್ಯ ತರುವಂತಹ ಒಂದು ಹೊಸ ಮತ್ತು ಪರಿವರ್ತನಾಶೀಲ ವಿಜ್ಞಾನವಾಗಬೇಕೆಂದು ಬಯಸಿದ್ದರು. ಸಮಾಜಶಾಸ್ತ್ರ ಮಾತ್ರ ರಾಜಕೀಯ, ಆರ್ಥಿಕ, ಸಾಮಾಜಿಕ ಘಟನಾವಳಿಗಳನ್ನು ಐಕ್ಯಗೊಳಿಸಬಲ್ಲದು ಎಂದು ಅಗಸ್ಟ್ ಕಾಮ್ಟರು ಬಯಸಿದರು. ಅದರಲ್ಲಿ ಮುಖ್ಯವಾಗಿ ಮೂರು ಹಂತಗಳ ನಿಯಮವನ್ನು ಬರಬೇಕು ಬರಿಬೇಕು. ಹಾಗೆ ಫ್ರಾನ್ಸಿನ ಕ್ರಾಂತಿ ಮತ್ತು ಕೈಗಾರಿಕಾ ಕ್ರಾಂತಿಗಳ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಕೂಡ ಬರೀಬೇಕಾಗ್ತದೆ ಸ್ನೇಹಿತರೆ. ಇದಾದ ನಂತರ ಮುಖ್ಯವಾಗಿರುವಂತಹ ಪ್ರಶ್ನೆ ಇದರಲ್ಲಿ ಹರ್ಬರ್ಟ್ ಸ್ಪೆನ್ಸರ್. ಹರ್ಬರ್ಟ್ ಸ್ಪೆನ್ಸರ್ ಅವರು ಬ್ರಿಟಿಷ್ನ ಸಮಾಜಶಾಸ್ತ್ರಜ್ಞರು. ಹರ್ಬರ್ಟ್ ಸ್ಪೆನ್ಸರ್ ಯಾರಾಗಿದ್ದರು? ಅವರು ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರಾಗಿದ್ದರು. ಅವರು ಹೇಳಿರುವಂತಹ ವಿಚಾರಗಳು ಕುಟುಂಬ, ರಾಜಕೀಯ, ಧರ್ಮ, ಸಾಮಾಜಿಕ ನಿಯಂತ್ರಣ, ಉದ್ಯಮ ಅದನ್ನೆಲ್ಲ ಸಮಾಜದ ವಸ್ತು ವಿಷಯವಾಗಿದೆ ಎಂದು ಹರ್ಬರ್ಟ್ ಸ್ಪೆನ್ಸರ್ ಅವರು ತಿಳಿಸಿದ್ದಾರೆ. ಹರ್ಬರ್ಟ್ ಸ್ಪೆನ್ಸರ್ ಅವರು ಸಮಾಜಶಾಸ್ತ್ರವನ್ನು ಡಾರ್ವಿನ್ ಅವರ ಸಮಾಜಶಾಸ್ತ್ರವೆಂದು ಹೇ ಹೇ ಟೀಕಿಸಿದ್ದಾರೆ. ಕೆಲವೊಂದು ಸಂದರ್ಭದಲ್ಲಿ ಅದೊಂದು ಸಮಾಜಶಾಸ್ತ್ರ ಅಂದರೆ ಅದೊಂದು ಡಾರ್ವಿನ್ ಸಮಾಜಶಾಸ್ತ್ರ ಅಂತ ಟೀಕಿಸಿದ್ದಾರೆ. ಅವುಗಳು ಜೈವಿಕ ಸಾದೃಶ್ಯತೆ, ವಿಕಾಸಾತ್ಮಕ ಸಿದ್ಧಾಂತ, ಸಾಮಾಜಿಕ ಡಾರ್ವಿನ್ವಾದ, ಈ ಮೂರು ಪಾಯಿಂಟ್ಸನ್ನು ಇಟ್ಕೊಂಡು ನೀವು ವಿವರಿಸಬೇಕು. ಜೈವಿಕ ಸಾದೃಶ್ಯತೆ, ವಿಕಾಸಾತ್ಮಕ ಸಿದ್ಧಾಂತ, ಸಾಮಾಜಿಕ ಡಾರ್ವಿನ್ ವಾದ, ಈ ರೀತಿಯಾಗಿ ಅವುಗಳನ್ನು ವಿವರಿಸ್ತಾ ಹೋಗುವಂಥದ್ದು. ನಂತರ ಹರ್ಬರ್ಟ್ ಸ್ಪೆನ್ಸ್ರವರು, ನೀವು ಸಮಾಜಶಾಸ್ತ್ರಜ್ಞರ ಬಗ್ಗೆ ಬರಿಬೇಕಾದ್ರೆ ಅದರಲ್ಲಿರುವಂತಹ ಮುಖ್ಯ ಪಾಯಿಂಟ್ಸ್ಗಳನ್ನು ಮಾತ್ರ ಹಿಡ್ಕೊಂಡು ಬರಿತಾ ಹೋದರೆ ಆಯಿತು ಸ್ನೇಹಿತರೆ. ಎಲ್ಲವನ್ನು ಓದ್ಕೊಂಡು ಎಲ್ಲವನ್ನು ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವಾಗ ಮೇನ್ ಮೇನ್ ಮುಖ್ಯವಾದ ಅವರು ಏನು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ ಅಥವಾ ಹರ್ಬರ್ಟ್ ಸ್ಪೆನ್ಸ್ ಅವರು ಈಗ ಯಾವ ವಿಚಾರದ ಬಗ್ಗೆ ಹೇಳಿದ್ದಾರೆ ಎನ್ನುವಂಥದ್ದನ್ನು ಹಿಡ್ಕೊಂಡು ವಿವರಣೆಯನ್ನು ಕೊಡ್ತಾ ಹೋಗಿ ಅದನ್ನು ಪಾಯಿಂಟ್ಸನ್ನು ಮಾಡಿ ಬರೀರಿ. ಎಕ್ಸಾಮಲ್ಲಿ ಬರಿಬೇಕಾದ್ರೆ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋದರೆ ಅಂಕಗಳು ಹೆಚ್ಚು ಸಿಗ್ತದೆ. ಅದರಿಂದ ಕೇವಲ ಪಾಯಿಂಟ್ಸನ್ನು ಬರದೆ ಸೀದಾ ಹಾಗೆ ಬರಿತಾ ಹೋಗಬೇಡಿ, ಒಂದೊಂದು ಪಾಯಿಂಟ್ಸನ್ನು ಹಾಕಿ ಬರೀರಿ.
ಇನ್ನು ರಾಜ್ಯದ ಅಭಿವೃದ್ಧಿಯ ಮೂಲಕ ಸಮಾಜದ ವಿಕಾಸ ಆಗ್ತದೆ ಅಂತ ಹರ್ಬರ್ಟ್ ಸ್ಪೆನ್ಸರ್ ಅವರು ಹೇಳ್ತಾರೆ. ಹೇಗೆ? ಅದು ಸೈನಿಕ ರಾಜ್ಯ ಇರ್ಬೋದು, ಕೈಗಾರಿಕಾ ರಾಜ್ಯ ಇರ್ಬೋದು, ಹಾಗೆಯೇ ನೈತಿಕ ರಾಜ್ಯ. ಯುದ್ಧದ ಫಲಿತಾಂಶವೇ ಸೈನಿಕ ರಾಜ್ಯ. ಅಂದರೆ ಸೈನಿಕರು ಇಲ್ಲದಿದ್ದರೆ ನಮ್ಮ ಸಮಾಜವನ್ನು ರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ಶಾಂತಿಯುತ ಸಮುದಾಯದಲ್ಲಿ ಒಂದು ಸಾಮರಸ್ಯ ಜೀವನ ಆಗಬೇಕು ಅಥವಾ ಒಂದು ಉತ್ತಮವಾದ ಒಂದು ಜೀವನ ಬೇಕು ಅಂದರೆ ಅವರು ಅವಶ್ಯಕ. ಕೈಗಾರಿಕಾ ರಾಜ್ಯ ಕೈಗಾರಿಕಾ ರಾಜ್ಯ ಕೂಡ ತೀರಾ ಅವಶ್ಯಕವಾಗಿರುವಂಥದ್ದು. ಜನರು ತಮ್ಮ ಆಕೆ ಆಸೆ ಆಕಾಂಕ್ಷೆಗಳು ಹಾಗೂ ಆರ್ಥಿಕ ಉನ್ನತಿಯನ್ನು ತೃಪ್ತಿಪಡಿಸಲಿಕ್ಕೆ ಈ ಒಂದು ಕೈಗಾರಿಕೆ ಅವಶ್ಯಕ ಎನ್ನುವಂಥದ್ದು. ಇನ್ನು ಮೂರನೇದು ನೋಡಿದರೆ ನೈತಿಕ ರಾಜ್ಯ. ನೈತಿಕ ರಾಜ್ಯ ಎನ್ನುವಂಥದ್ದು ಮೂರನೇ ಹಂತವಾಗಿದ್ದು, ಇದು ಸ್ಪೆನ್ಸ್ ಅವರ ಕಾಲ್ಪನಿಕ ಪರಿಕಲ್ಪನೆ. ಅದು ಅವರ ಅವರದೇ ಒಂದು ಯೋಚನೆ, ಈ ರೀತಿ ಇರಬೇಕು, ಈ ರೀತಿ ನೈತಿಕ ಸಮಾಜ ನಮ್ಮದಲ್ಲಿ ಆಗಬೇಕು ಎನ್ನುವಂಥ ಅವರೊಂದು ಕಲ್ಪನೆ ಅವರಲ್ಲಿ ಬಂತು. ಕೈಗಾರಿಕಾ ರಾಜ್ಯದಿಂದ ಬಂದಂತಹ ಸಮಾಜದ ಏಳಿಗೆ ಮತ್ತು ಅಭಿವೃದ್ಧಿಯು ಸಾರ್ವತ್ರಿಕವಾಗಿರುತ್ತದೆ. ಸ್ವಾರ್ಥತೆ ಮತ್ತು ಮನುಷ್ಯನ ಇತರ ಎಲ್ಲ ನಕಾರಾತ್ಮಕ ಪ್ರವೃತ್ತಿಗಳು ಕ್ರಮೇಣವಾಗಿ ಕಣ್ಮರೆಯಾಗಿ ಪರ ಪರಹಿತ ಪರಿಸ್ಥಿತಿಯ ಸ್ಥಾಪನೆಗೆ ದಾರಿ ಮಾಡಿಕೊಡುವುದನ್ನೇ ನೈತಿಕ ರಾಜ್ಯ ಅಂತ ಅವರು ಹೇಳಿದರು. ಇನ್ನು ಸಾಮಾಜಿಕ ಡಾರ್ವಿನ್ ತತ್ವಗಳ ವಿಚಾರಗಳು ಉಳಿವಿಗಾಗಿ ಹೋರಾಟದ ತನ್ನ ಉಳಿವಿಗಾಗಿ ಹೋರಾಟದ ತತ್ವ ಮತ್ತು ಸಮಾಜದ ಬದಲಾಗುತ್ತಿರುವ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವ ಮಾನವ ಇವುಗಳ ಆಧಾರದ ಮೇಲೆ ಇದೆ ಎನ್ನುವಂಥದ್ದು ಹೇಳುವಂಥದ್ದು. ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳಿಂದ ಬಡತನವನ್ನು ಹೋಗಲಾಡಿಸುವ, ಆರೋಗ್ಯ ಅನುಕೂಲಗಳನ್ನು ಒದಗಿಸುವ ಅಥವಾ ಜೀವ ಪರಿಸ್ಥಿತಿಗಳನ್ನು ಸುಧಾರಿಸುವ ನೀತಿಗಳಿಂದ ರಾಜ್ಯ ಸಂಪೂರ್ಣವಾಗಿ ದೂರವಿರಬೇಕೆಂದು ಅವರು ಒತ್ತಾಯಿಸಿದರು. ಅಂದರೆ ಸಮಾಜದಲ್ಲಿ ಉಂಟಾಗುವಂಥ ಆರೋಗ್ಯ ಸಮಸ್ಯೆ ಇರ್ಬೋದು, ಬಡತನ ಇರ್ಬೋದು, ಆ ಒಂದು ಪರಿಸ್ಥಿತಿಗೆ ಕಾರಣವಾಗುವ ಅಂಶಗಳಿಂದ ಎಲ್ಲರೂ ಕೂಡ ದೂರ ಇರಬೇಕು ಅಂತ ಅವರು ಹೇಳ್ತಾ ಇದ್ರು. ಮನುಷ್ಯರಿಗಿಂತ ಪ್ರಕೃತಿ ಹೆಚ್ಚು ಬುದ್ಧಿವಂತವಾಗಿದೆ. ಪ್ರಕೃತಿಯ ವ್ಯವಸ್ಥೆಯೊಂದಿಗೆ ಮಧ್ಯಪ್ರವೇಶಿಸುವುದು ವಿನಾಶಕಾರ ದೋಷವಾಗುತ್ತದೆ. ಸ್ಪೆನ್ಸರ್ ಅವರು ಸಾಮಾಜಿಕ ಡಾರ್ವಿನ್ ವಾದವನ್ನು ಬೆಂಬಲಿಸಿದ್ದುದಕ್ಕೆ ಹೆಚ್ಚಾಗಿ ಟೀಕೆಗಳು ಒಳಪಡಿದೆ. ಅವರು ಡಾರ್ವಿನ್ ವಾದವನ್ನು ಬೆಂಬಲಿಸಿದರು. ಡಾರ್ವಿನ್ ವಾದವನ್ನು ಬೆಂಬಲಿಸಿದ್ದಕ್ಕೆ ಏನಾಯಿತು? ಅವರ ವಿಚಾರಗಳಿಗೆ ಟೀಕೆಗಳು ಬಂತು. ಟೀಕೆಗಳು ಅಂದರೆ ನೆಗೆಟಿವ್ ವಿಷಯಗಳು, ನೆಗೆಟಿವ್ ವಿಚಾರಗಳು, ಕಮೆಂಟ್ಸ್ಗಳು ಬಂತು ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಎಮಿಲೆ ಡರ್ಕಿನ್ ಬಗ್ಗೆ, ಕಾರ್ಲ್ ಮಾರ್ಕ್ಸ್ರವರ ಬಗ್ಗೆ ಕೂಡ ತಿಳ್ಕೊಳ್ಳುವ. ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್. ಅಂದರೆ ಸಮಾಜಶಾಸ್ತ್ರ ಮೂಲ ಪುರುಷರು ಏನೆನ್ನುತ್ತಾರೆ ಎಂದು ಯಾವ ಮೂಲ ಪುರುಷರನ್ನು, ಯಾವುದಾದ್ರೂ ಒಂದು ಮೂಲ ಪುರುಷರ ಬಗ್ಗೆ ಅವರು ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. ಅದರಿಂದ ಎಲ್ಲ ಮೂಲ ಪುರುಷರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳುವ, ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳುವ, ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಸುಲಭ ಇದೆ.
ಎಲ್ಲವೂ ಕೂಡ ಅರ್ಥವಾಗುವಂಥದ್ದೇ. ನಾವು ಸ್ವಲ್ಪ ಪಾಯಿಂಟ್ಸನ್ನು ಮಾಡಿ ಬರಿಬೇಕು ಅಥವಾ ಪಾಯಿಂಟ್ಸನ್ನು ಮಾಡಿ ಕಲಿತ್ರೆ ಎಲ್ಲವೂ ಕೂಡ ತುಂಬಾ ಸುಲಭವಾಗಿದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇದು ಬ್ಲಾಕ್ ಒಂದರಲ್ಲಿ ಬರುವಂತಹ ಮುಖ್ಯವಾಗಿರುವಂಥದ್ದು ಮೂಲ ಪುರುಷರು ಏನೆನ್ನುತ್ತಾರೆ ಎನ್ನುವಂತಹ ಘಟಕ ಘಟಕ ಮೂರರಲ್ಲಿದೆ ನೋಡಿ. ಪುಟ ಸಂಖ್ಯೆ ನಲವತ್ತರಿಂದ ಐವತ್ತೆಂಟರ ಪುಟ ಸಂಖ್ಯೆಯಲ್ಲಿ ಮೂಲ ಪುರುಷರ ಬಗ್ಗೆ ತಿಳಿಸ್ತಾರೆ. ಎಲ್ಲ ಮೂಲ ಪುರುಷರ ಬಗ್ಗೆ ಕೂಡ ನಾವು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಹೋಗುವ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದಿರುವ ಮೂಲ ಪುರುಷರುಗಳ ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ.